ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ರಾಜೇಂದರ್ ಕುಮಾರ್ ಕಟಾರಿಯಾ ಅವರ ಅಧ್ಯಕ್ಷತೆಯಲ್ಲಿ ಇಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಕುರಿತು ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು.
ನಮಗೇನು ಆಕ್ಷನ್ ಟೇಕನ್ ರಿಪೋರ್ಟ್ ಬಂದಿಲ್ಲ. Double E R W S, I think ಇವತ್ತು ಅವರೆಲ್ಲ
ಈಗ ನೆಕ್ಸ್ಟ್ ಮಂತ್ ನಿಮ್ಮದು.
ಸರ್, ಒಂದಷ್ಟು ಜನ ಮಾಡ್ಕೊಂಡ್ರು, ಇನ್ನೊಂದಷ್ಟು ಜನ ಈಗ ಮಳೆಗಾಲದಲ್ಲಿ ಪ್ಲಾಂಟಿಂಗ್ ಮಾಡ್ತಾ ಇದ್ದಾರೆ ಸರ್. ಅದಲ್ಲದೆ ನಾವು ಕೊಂಪಾಳಕ್ಕೂ ಕಳಿಸಿದ್ವಿ ಸರ್ ರೈತರು.
ಬೇಸಿಗೆ ಆರಂಭವಾಗಿದ್ದು, ಮುಂಬರುವ ದಿನಗಳಲ್ಲಿ ಬಿಸಿಲ ತಾಪ ಮತ್ತಷ್ಟು ಏರಲಿದೆ. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಹಾಗೂ ವಿದ್ಯುತ್ ಸಮಸ್ಯೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದರ್ ಕುಮಾರ್ ಕಟಾರಿಯಾ ಅವರು ಅಧಿಕಾರಿಗಳಿಗೆ ಸೂಚಿಸಿದರು.
ಬೇಜಾನ್ ಖಾಲಿ ಇದಾವೆ ನೋಡ್ರಿ, ಬಂದು ಕೂತ್ಕೊಳ್ರಿ.
ಸರ್, ಅನ್ನಪೂರ್ಣ ಇದೆ ಸರ್. ಲಾಸ್ಟ್ ಟೈಮ್ ಗೆದ್ದಿದ್ದು ಹಳ್ಳಿಗಳೆಲ್ಲ ಅಜ್ಜಂಪುರ ತಾಲೂಕು ಬರುವಂತಲ್ಲಿ ಬರುತ್ತೆ ಸರ್. ಟಾಸ್ಕ್ ಫೋರ್ಸಲ್ಲಿ ಬೋರ್ವೆಲ್ ಬೋರು ಆವಾಗ ಟೆಂಪ್ರರಿ ಮೆಜರ್ಸ್ ಅಲ್ಲಿ ಫುಲ್ಫಿಲ್ ಮಾಡಿದ್ರು ಸರ್. ನಾವು all those areas are covered under multi village scheme, sir. Multi village scheme eighty percent progress ಆಗಿದೆ sir. By March twenty twenty six they are expected to complete the multi village scheme, sir. ಅವಾಗ ಅದಕ್ಕೆ ಸಸ್ಟೈನಬಲ್ ಸೋರ್ಸ್ ಸಿಗುತ್ತೆ.
ಕೃಷಿ, ತೋಟಗಾರಿಕೆ, ಆರೋಗ್ಯ ಸೇರಿದಂತೆ ಜಿಲ್ಲೆಯ ಪ್ರಮುಖ ಅಭಿವೃದ್ಧಿ ಕಾರ್ಯಗಳು ಹಾಗೂ ತುರ್ತಾಗಿ ಕೈಗೊಳ್ಳಬೇಕಾದ ಯೋಜನೆಗಳ ಕುರಿತು ಸಮಗ್ರ ಚರ್ಚೆ ನಡೆಸಲಾಯಿತು.
ನಿಮಗೆ ಅಲ್ಲಿ ಅಕ್ಕಪಕ್ಕ ಯಾರು ಬರ್ತಾರೆ, ಅಲ್ಲೇನೆ ಬೇಕಾದ್ರೆ ಟ್ರೈನಿಂಗ್, ನಿಮ್ಮ ಟ್ರೈನಿಂಗ್ ಹಾಲ್ ಕೂಡ ಇದೆ ಅಲ್ಲಿ.
ಹೌದು ಸರ್, ಹೌದು ಸರ್.
ಸೊ ಅದರ ಟ್ರೈನಿಂಗ್ ಜೊತೆಗೆ ಡಿಸ್ಪ್ಲೇ ಕೂಡ ಆಗುತ್ತೆ ಆನ್ಲೈನ್.
ಆಯ್ತು ಆಯ್ತು ಸರ್, ಆಯ್ತು ಸರ್.
ಸ್ವಲ್ಪ ದಯವಿಟ್ಟು ಮಾಡಿ. ಪ್ಲ್ಯಾನ್ ಮಾಡಿದ್ದೀರಾ ಈಗ?
ಎಸ್ ಸರ್, ಮಾಡಿದ್ದೀವಿ sir. Already action plan approval ಆಗಿದೆ ಸರ್, ಮಾಡಿದ್ದೀವಿ ಸರ್.
ಹ್ಮ್ ಈಗ ಯಾವಾಗ ಇಂಪ್ಲಿಮೆಂಟ್ ಮಾಡ್ತೀರಾ?
ಒಂದು ಆರು ಸರ್, ಈಗ ನಾವು ಗಿಡಗಳು ರೆಡಿ ಇದೆ ಸರ್. ನಾವು ಸೀಸನಲ್ಲಿ, I mean ಜೂನಲ್ಲಿ ನಾವು planting ಮಾಡ್ತೀವಿ sir.
Okay okay this subject will be reviewed next time.
ಜಿಲ್ಲೆಯಲ್ಲಿ ಬಾಕಿ ಇರುವ ಕಾಮಗಾರಿಗಳನ್ನು ನಿರ್ದಿಷ್ಟ ಗಡುವಿನೊಳಗೆ ಪೂರ್ಣಗೊಳಿಸಲು ಮತ್ತು ಸಾರ್ವಜನಿಕ ಸೇವೆಗಳ ಪರಿಣಾಮಕಾರಿತ್ವವನ್ನು ಹೆಚ್ಚಿಸುವಂತೆ ಸೂಚಿಸಿದರು.
Whatever I suggested just now, ಈಗ ನಿಮ್ಮ Existing ತೋಟ Premises ಒಳಗಡೆನೆ ಒಂದು ಲೈವ್ ಡೆಮೋ ಪ್ಲಾಂಟು, ಅಲ್ಲಿ ನೀವು ಇದು ರೆಗ್ಯುಲರ್ ಒಂದು ಟ್ರೈನಿಂಗ್, ಫಾರ್ಮರ್ಸ್ ಟ್ರೈನಿಂಗ್ ನೀವೇನು ಕೊಡ್ತೀರಾ, ಅದು ಕೂಡ ವ್ಯವಸ್ಥೆ ಮಾಡಿ.
ಆಯಿತು sir. Yes sir. Okay sir. ಹಾಂ ಸರ್. ಸರಿ ಸರ್.
ಆಮೇಲೆ ನಿಮ್ಮದು ಕಾಲೇಜ್ ಕೂಡ ಇದೆ, ಹಾರ್ಟಿಕಲ್ಚರ್ ಕಾಲೇಜ್, ಅವರ ಜೊತೆ ಕೂಡ ಕೋಆರ್ಡಿನೇಷನ್ ಮಾಡಿಕೊಂಡು let them have some monthly calendar, ಈ ಆ್ಯನ್ಯುವಲ್ ಸೈಕಲ್ ಯಾವ ಟೈಪ್ ಆ್ಯನ್ಯುವಲಿ ಒಂದು ಸೀಸನಲ್ಲಿ ನಾಲ್ಕು ಐದು interaction with farmers, local farmers ಅಲ್ಲಿ as per the weather condition ಏನು ಅವರು ಗ್ರೋ ಮಾಡಬಹುದು ಅಂತ ನೋಡಿ ಮಾಡಿ.
ಹಾಂ ಸರ್. ಹಾಂ. Yes sir. Okay sir. Yes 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 sir, sure.
ಗ್ರಾಮಗಳಿಗೆ ಕುಡಿಯುವ ನೀರಿನ ಸೌಲಭ್ಯ, ರಸ್ತೆ ಅಭಿವೃದ್ಧಿ, ನೀರಾವರಿ ಯೋಜನೆಗಳ ಜಾರಿ, ಪ್ರವಾಸೋದ್ಯಮ ಕ್ಷೇತ್ರಗಳ ಅಭಿವೃದ್ಧಿಗೆ ವಿದ್ಯುತ್ ಸಂಪರ್ಕ ಸೇರಿದಂತೆ ಪ್ರಮುಖ ಯೋಜನೆಗಳ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದರು.
Sir, N R E ಜಿಯಲ್ಲಿ ಸ್ಟೇಟಿಂದಾನೇ ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಸರ್. ಅಪರದನ ಹಳ್ಳಿಗಳಿಗೆ ಎನ್ ಆರ್ ಇನ್ಕ್ಲೂಡ್ ಮಾಡಿ ಅನ್ನೋ ಥರ ಸ್ಟೇಟಿಂದನೇ ಟಾರ್ಗೆಟ್ಸ್ ಕೊಡ್ತಾ ಇದ್ದಾರೆ ಸರ್. ಈ ವರ್ಷನೂ ನಾವು ಸೇಮ್ ಪ್ರೋಗ್ರಾಮ್ಸ್ನ ಹಮ್ಮಿಕೊಂಡಿದ್ದೀವಿ ಸರ್.
ಇನ್ನೊಂದು, ನಿಮ್ಮಲ್ಲಿ ತೋಟಗಾರಿಕಾ ತೋಟ ಇದೆ ಎಲ್ಲ ಕಡೆ.
ಹಾಂ ಸರ್.
ಅಲ್ಲಿ ಅಟ್ಲೀಸ್ಟ್ ಒಂದು ಲೈವ್ ಡೆಮೋ ಪ್ಲಾಂಟ್ ಮಾಡಿಸಿ.
ಎಸ್ ಎಸ್ ಎಸ್, ಅದು ಅದು ಇನ್ಕ್ಲೂಡ್ ಆಗಿದೆ ಸರ್.
ಯಾಕಂದ್ರೆ ನಿಮ್ಮ ಮೂಡಿಗೆರೆ ನಾನು ತುಂಬಾ ಹಿಂದೆ ವಿಸಿಟ್ ಮಾಡಿದಾಗ ಅಲ್ಲಿ ಸಾಕಷ್ಟು ಜಾಗ ಇದೆ, ನಿಮ್ಮ ಟೆನ್ ಲೆವೆನ್ ಏಕರ್ಸ್ ಲ್ಯಾಂಡ್ ಇದೆ.
ಎಸ್ ಸರ್. ಹೌದು ಸರ್.
ಸುಮ್ಮನೆ ಹೆಪಜಾರ್ಡ್ ಆಗಿ ಅನ್ಪ್ಲಾನ್ಡ್ ಲೆವೆಲ್ ಅಲ್ಲಿ ನೀವು ಪ್ಲಾನ್ ಮಾಡಿದ್ದೀರಿ ಅಲ್ಲಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ ಉಪಸ್ಥಿತರಿದ್ದರು.